ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದನ್ನು ಮಾಡೋಣ. ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ, ತದನಂತರ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥದ್ದು ಮಾಡೋಣ. ಜೊತೆಗೆ ಬಹಳ ವಿಶೇಷವಾಗಿ ಹಣದ ಒಂದು ಅಭಿವೃದ್ಧಿ ಜಾಸ್ತಿ ಆಗಬೇಕು. ಯಾವಾಗಲೂ ಲಾಭಸ್ಥಾನದಲ್ಲೇ ಜಾಸ್ತಿ ನಾವು ಒಂದು ಲಾಭವನ್ನು ಮೇಂಟೈನ್ ಮಾಡಬೇಕು ಅಂತಕ್ಕಂಥ ನಾಲೆಡ್ಜ್ ಇರಬೇಕು. ವ್ಯಾವಹಾರಿಕವಾಗಿರೋ ಆಗಿರ್ಬೋದು ಅಥವಾ ಕೆಲಸ ವಿಚಾರದಲ್ಲಾಗಿರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಖಂಡಿತವಾಗಿ ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನೀವು ಅನುಸರಣೆ ಮಾಡೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ಆ ಒಂದು ಭಾವನೆಗಳು, ಆ ಒಂದು ಅಡೆತಡೆಗಳು ದೂರ ಆಗಿ ಮನಿ ಫ್ಲೋ ಚೆನ್ನಾಗಾಗ್ತಕ್ಕಂಥದ್ದು ಇರುತ್ತೆ. ಅದು ಹೇಗೆ, ಯಾವ ವಿಚಾರದಲ್ಲಿ ಮ್ಯಾಕ್ಸಿಮಮ್ ನಾನು ತಿಳಿಸ್ಕೊಡ್ತೇನೆ, ಕೊನೆಯವರೆಗೂ ನೋಡಿ. ಖಂಡಿತ ಇದು ಒಂದು ರೀತಿಯಾಗಿ ನಿಮಗೆ ನಾನು ಹೇಳಲಿಕ್ಕೆ ಒಂದು ತಯಾರಿದ್ದೇನೆ. ನಮ್ಮದು ಎಜುಕೇಟೆಡ್ ಅಸ್ಟ್ರಾಲಜಿ, tulasi kannada ಇರ್ತಕ್ಕಂಥದ್ದು ಮಿಸ್ಗೈಡ್ ಮಾಡೋದಲ್ಲ. ನಿಮಗೆ ಅಷ್ಟೈಶ್ವರ್ಯ ಬರ್ತದೆ, ಆರು ರಾಶಿಗಳಿಗೆ ರಾತ್ರೋರಾತ್ರಿ ಕೋಟಿ ಬರ್ತದೆ, ನೆವರ್, ಹಂಡ್ರೆಡ್ ಪರ್ಸೆಂಟ್ ಆ ಥರದ್ದು ಯಾವುದು ಮಿಸ್ಗೈಡ್ ಮಾಡ್ಲಿಕ್ಕೆ ತಯಾರಿಲ್ಲ ನಾವು. ನಿಮಗೆ ಆ ಒಂದು ಎನರ್ಜಿ, ಲಾ ಆಫ್ ಅಟ್ರಾಕ್ಷನ್ ಅಂತ ಕರಿತೀವಿ. ಯಾವತ್ತು ಇವತ್ತು ಹೀಲಿಂಗ್ ಎನರ್ಜಿ ಜಾಸ್ತಿ ಇದೆ. ಆ ಹೀಲಿಂಗ್ ಎನರ್ಜಿ ಏನು, ನಾವು ಯಾವಾಗಲೂ ಹಂಡ್ರೆಡ್ ಪರ್ಸೆಂಟ್ ನಾನು ಚೆನ್ನಾಗಾಗ್ತೇನೆ, ನಾವು ನೂರಕ್ಕೆ ನೂರು ಭಾಗ ಒಂದು ಉತ್ತಮವಾಗಿರ್ತಕ್ಕಂಥ ಸ್ಟೇಜಿಗೆ ಹೋಗ್ತೀನಿ ಅಂತಕ್ಕಂಥ ಮನೋಭಾವ, ನೀವು ಮಾಡ್ತಕ್ಕಂಥ ಕೆಲಸಗಳು, ಇವೆರಡು ತರ್ಜುಮೆ ಆಗ್ಬೇಕು. ಸುಮ್ಮನೆ ಹೇಳ್ಕೊಂಬಿಟ್ಟು ಕೂತ್ಕೊಂಡ್ರೆ ಆಗೋದಿಲ್ಲ. ಈ ಒಂದು ವಿಚಾರ ನಿಮ್ಮ ಮನಸ್ಸಿನಲ್ಲಿ ಯಾವಾಗ ಥಾಟ್ಸ್ ಇನ್ಕ್ರೀಸ್ ಆಗ್ತಾ ಬರ್ತದೋ, ಲಾ ಅಂದ್ರೆ ನಿಮಗೆ ಸ್ವಾಭಾವಿಕವಾಗಿರ್ತಕ್ಕಂಥ ಪ್ರಕೃತಿ ದೇವತೆ ಸಹಿತವಾಗಿ ನಿಮಗೆ ಸಹಾಯವನ್ನು ಮಾಡ್ತಾಳೆ. ಇದು ಎಲ್ಲರ ಥಾಟ್ಸ್ ಅಲ್ಲಿ ಇರಬೇಕು. ಮ್ಯಾಕ್ಸಿಮಮ್ ನಾವು ಯಾವಾಗ ಒಳ್ಳೆಯ ಆಲೋಚನೆಗಳನ್ನ ಸ್ಟಾರ್ಟ್ ಮಾಡ್ತೀವೋ ನೂರಕ್ಕೆ ನೂರು ಭಾಗ ಸ್ವಾಭಾವಿಕವಾಗಿರ್ತಕ್ಕಂಥ ವಿಚಾರಗಳು ದೊರೆಯುತ್ತೆ. ಅದನ್ನು ಕೊನೆಯಲ್ಲಿ ನಾನು ತಿಳಿಸ್ಕೊಡ್ತೇನೆ, ನೋಡಿ ಹೇಗಿರುತ್ತೆ ಅಂತ. ಮಂಗಳವಾರ ಇದನ್ನ ಪಂಚಾಂಗವನ್ನು ಪಠಣೆ ಮಾಡೋಣ. ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ಶುಭ ಯೋಗ ಇರ್ತಕ್ಕಂಥ ಸಮಯ, ಗರಜಕರಣ, ಚಂದ್ರ ಅಶ್ವಿನಿ ನಕ್ಷತ್ರ, ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷ ಮಧ್ಯಾಹ್ನದಿಂದ ನಾಲ್ಕು ಗಂಟೆ ಐವತ್ತಾರು ನಿಮಿಷವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೊಂದು ಗಂಟೆ ಒಂಬತ್ತು ನಿಮಿಷ ಬೆಳಗಿನವರೆಗೂ. ಹಾಗೆ ಗುಳಿಕ ಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತಾರು ನಿಮಿಷದಿಂದ ಎರಡು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡಿದ್ವಿ, ಅದು ಸಹಿತವಾಗಿ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನೆಂಟು ನಿಮಿಷದಿಂದ ಹತ್ತು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ ಏಳು ಗಂಟೆ ಹದಿನೈದು ನಿಮಿಷದಿಂದ ಎಂಟು ಗಂಟೆ ಮೂವತ್ತೈದು ನಿಮಿಷದವರೆಗೂ ಕೂಡ ಒಂದು ಉತ್ತಮ ಸಮಯವಲ್ಲ. ಹಾಗಾಗಿ ದ್ವಾದಶ ರಾಶಿಗಳ ಈ ದಿನದ ಫಲಾಫಲ ಹೇಗಿರುತ್ತೆ? ಮೊದಲು ಮೇಷರಾಶಿಯ ಫಲ. ಚಂದ್ರ ಅಶ್ವಿನಿ ನಕ್ಷತ್ರದಲ್ಲಿ ಕೂತಿದ್ದಾನೆ. ನೋಡೋಣ ಯಾವ ಒಂದು ಫಲಾಫಲ ಇರ್ತಕ್ಕಂಥದ್ದು. ಈ ದಿನ ಶತ್ರು ದಮನ ಆಗ್ತಕ್ಕಂಥ ದಿನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಹಂಡ್ರೆಡ್ ಪರ್ಸೆಂಟ್ ತಮ್ಮ ಕೆಲಸ ಕಾರ್ಯಗಳು ಜೆನ್ಯೂನ್ ಆಗಿ ನಡೀತಕ್ಕಂಥದ್ದು ಮೇಷರಾಶಿಯವರಿಗೆ ತೋರಿಸ್ತದೆ. ಯಾವುದೇ ಒಂದು ಕೇಸಿನ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿದೆ. ಶತ್ರುವಿನ ದಮನ ಮಾಡ್ತಕ್ಕಂಥದ್ದು ಮೇಷರಾಶಿಯವರಿಗೆ ದಿನ ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಈ ವಿಚಾರದಲ್ಲಿ ಬಹಳ ಮುಖ್ಯ. ಹಾಗೆ ವೈವಾಹಿಕ ಜೀವನ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥದ್ದು ತೋರಿಸ್ತದೆ. ಸುಮ್ಮನೆ ಇದರಲ್ಲಿ ಗಲಾಟೆ ಮಾಡ್ಕೊಳ್ದಂಗೆ ತಾವು ಬೇರೆ ಕೆಲಸಗಳನ್ನು ತಲ್ಲೀರಲಾಗ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಹಾಗೆ vrishabha ರಾಶಿಯ ಫಲಾಫಲ ನೋಡಿ. vrishabha ರಾಶಿಯವರಿಗೆ ಇದ್ದಕ್ಕಿದ್ದಾಗೆ ಪ್ರಯಾಣಗಳು ಬರ್ಬೋದು, ಅಥವಾ ತಾವು ಮಕ್ಕಳ ವಿಚಾರದಲ್ಲಿ ದೂರ ಪ್ರಯಾಣಗಳನ್ನ ಕಾಣಿಸ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಮ್ಯಾಕ್ಸಿಮಮ್ ಈ ದಿನ ತಮ್ಮ ಮಕ್ಕಳು ದೂರ ಪ್ರಯಾಣ, ಬೇರೆ ಕಡೆ ಹೋಗ್ತಕ್ಕಂಥದ್ದು, ವಿದೇಶ ಅಥವಾ ಹೊರ ರಾಜ್ಯ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೆ ತಮ್ಮ ಮಾತಿನ ಮೇಲೆ, ತಮ್ಮ ಬುದ್ಧಿಯ ಮೇಲೆ ಸ್ವಾಭಾವಿಕವಾಗಿರ್ತಕ್ಕಂಥ ಸಾತ್ವಿಕ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಗುರಿಗಳನ್ನು ಇಟ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆಧ್ಯಾತ್ಮಿಕ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಈ ದಿನ ಬಹಳ ವಿಶೇಷವಾಗಿರ್ತಕ್ಕಂಥ ಫಲ. ಹಾಗೆ ಮಿಥುನ ರಾಶಿಯ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಮನೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರದಲ್ಲಿ ಅಥವಾ ಮನೆಯ ನಿರ್ಮಾಣದ ವಿಚಾರದಲ್ಲಿ ಒಂದು ರೀತಿಯಾಗಿ ಗೊಂದಲದ ವಾತಾವರಣ ನಿರ್ಮಾಣ ಆಗಬಹುದು. ಸಮಸ್ಯೆಗಳು ತನ್ನಿಂದಲೇ ಉದ್ಭವ ಆಗ್ಬೋದು. ಯಾವಾಗಲೂ ಅದನ್ನೇ ಆಲೋಚನೆ ಮಾಡಿ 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 ಅದೇ ಒಂದು ಕೆಟ್ಟ ಪ್ರವೃತ್ತಿಯಾಗಿ ಬರ್ಬೋದು ಈ ದಿನ. ಸ್ವಲ್ಪ ಮಟ್ಟಿಗೆ ಅದರ ಆಲೋಚನೆಗಳನ್ನು ತಪ್ಪಿಸಿ, ಮನೆಯ ವಿಚಾರದಲ್ಲಿ ತುಂಬಾ ಇನ್ವಾಲ್ವ್ಮೆಂಟ್ ಆಗೋದನ್ನು ತಪ್ಪಿಸಿ. ಖಂಡಿತವಾಗಿ ನಿಮಗೆ ಕೇತು ನಾ ನಾಲ್ಕರ ಸ್ಥಾನದಲ್ಲಿ ಕೂತಿದ್ದಾನೆ. ನಾನು ಹೇಳ್ತಾ ಇದ್ದೇನೆ, ಪ್ರತಿ ದಿನ ಅದರ ಬಗ್ಗೆ ಆಲೋಚನೆಗಳನ್ನ ಮಾಡ್ತಾ ಇದ್ರೆ ಅದು ದೂರ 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 ಹೋಗ್ತದೆ. Be careful. ಸ್ವಲ್ಪ ಮಟ್ಟಿಗೆ ಅದರ ಆಲೋಚನೆಗಳನ್ನ ಬಿಟ್ಕೊಡಿ. ಆದ್ರೆ ತಾವು ಒಂದು ವಿಶೇಷತೆ, ಕಾಲಿಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರ್ತದೆ, ಚೂರು ಜಾಗರೂಕತೆ. ಸಾಧ್ಯವಾದ್ರೆ ಗಣಪತಿಯ ಆರಾಧನೆಯನ್ನ ಮಾಡ್ಕೊಳ್ಳಿ ದಿನ ವಿಶೇಷವಾಗಿರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತಕ್ಕಂಥದ್ದು. ಹಾಗೆ ಕಟಕ ರಾಶಿಯ ಈ ದಿನದ ಫಲಾಫಲ ನೋಡಿ. ಕಟಕ ರಾಶಿಯವರಿಗೆ ಒಂದು ರೀತಿಯಾಗಿ ನಿಮ್ಮ ನೆರೆಹೊರೆಯವರು ಅಥವಾ ನಿಮ್ಮ ಬಂಧುಗಳು ಆಗಿರ್ಬೋದು, ನಿಮ್ಮ ಅಣ್ಣ ತಮ್ಮ ತಮ್ಮಂದಿರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸಣ್ಣ ಪುಟ್ಟ ವ್ಯಾಜ್ಯಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ, ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಚೂರು ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ಬಹಳ ಮುಖ್ಯ. ನೀವು ಸಹಿತವಾಗಿ ಗಣಪತಿಯ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಸಾಧ್ಯವಾದರೆ ಹೆಸರು ಕಾಳನ್ನ ನಿವಾಳಿಸಿ ಪಕ್ಷಿಗಳಿಗೆ ಹಾಕಿ ಒಳ್ಳೆದಾಗುತ್ತೆ. ಹಾಗೆ ಸಿಂಹ ರಾಶಿಯ ಈ ದಿನದ ಫಲಾಫಲ ನೋಡಿ. ಸಿಂಹ ರಾಶಿಯವರಿಗೆ ಪ್ರೀತಿಯ ವಿಚಾರದಲ್ಲಿ ಸ್ವಲ್ಪ ತೊಡಕುಗಳು ಉಂಟಾಗ್ತಕ್ಕಂಥದ್ದು ಇರ್ತದೆ.
ಹಣಕಾಸಿನ ವಿಚಾರದಲ್ಲಿ ವ್ಯತ್ಯಾಸಗಳಾಗ್ಬೋದು. ಹಣ ಬರ್ತಕ್ಕಂಥದ್ದು ಈ ದಿನ ಕಟ್ಕಟ್ಟಾಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಚೂರು ಅದರ ವಿಚಾರದಲ್ಲಿ ಎಚ್ಚರಿಕೆಯನ್ನ ಸಿಂಹರಾಶಿಯವರು ವಹಿಸ್ಕೋಬೇಕು. ಆದರೆ ಅಧಿಕವಾಗಿ ಪ್ರಿಯಾರಿಟಿ the ನೀವು ಹಣಕ್ಕೆ ಕೊಟ್ಟಾಗ ಸಾಂಸಾರಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ಬಂಧುಗಳಿಂದ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮಿಕ್ಕ ವಿಚಾರ ಗೆಲುವನ್ನು ಸಾಧಿಸ್ತೀರಿ. ಹಾಗೆ ಕನ್ಯಾ ರಾಶಿಯ ಫಲಾಫಲಗಳು ನೋಡಿ. ಕನ್ಯಾ ರಾಶಿಯವ್ರಿಗೆ ಈ ದಿನ ಸ್ವಲ್ಪ ನಷ್ಟ ಇರ್ತಕ್ಕಂಥದ್ದು ನೋಡ್ಬೋದು. ನಿಗೂಢ ಕಾರ್ಯಗಳು ಕಾರ್ಯಗಳಲ್ಲಿ ಸ್ವಲ್ಪ ನಷ್ಟಗಳನ್ನು ಅನುಭವಿಸ್ಬೋದು. ಹಣಕಾಸಿನ ವಿಚಾರದಲ್ಲಿ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ನಷ್ಟ ಸ್ಥಾನದ ಅಧಿಪತಿ ಜೊತೆ ಬುಧ ಕೂತಿದ್ದಾನೆ. ಕೇತುವಿನ ಸ್ಥಾನ ಕನ್ಯಾ ರಾಶಿ, ಹಾಗಾಗಿ ಬುಧನ ಫಲಗಳನ್ನು ನಾವು ತಗೋಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇರೋದ್ರಿಂದ ಹಣಕಾಸಿನ ವಿಚಾರದಲ್ಲಿ ಎಚ್ಚರ. ಕನ್ಯಾ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿ ಇದ್ದೀರೋ ಬುದ್ಧಿ ಬಂಡವಾಳವಿಲ್ಲದ ಕೆಲಸಗಳು ಮಾತ್ರ ಪ್ರಗತಿಯನ್ನ ಸಾಧಿಸ್ಬೋದು. ಮ್ಯಾಕ್ಸಿಮಮ್ ಈ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದಿರ್ರಿ. ಚಪಾತಿಗಳನ್ನ ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬಂದಾಗ ತುಲಾರಾಶಿಯವರಿಗೂ ಸಹಿತವಾಗಿ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದ್ರೆ ಕನ್ಸ್ಟ್ರಕ್ಷನ್ ಇರ್ತಕ್ಕಂಥವ್ರಿಗೆ ಕೊಂಚ ಅಧಿಕವಾಗಿರ್ತಕ್ಕಂಥ ಲಾಭ ಇಲ್ದಿದ್ರು ಕೆಲಸ ಇರ್ತದೆ, ಬಟ್ ಕೆಲಸಗಾರ ನಡೀತಕ್ಕಂಥದ್ದು ಇರುತ್ತೆ. ವ್ಯವಸಾಯ ವ್ಯವಸಾಯಗಾರರಿರ್ತಕ್ಕಂಥವ್ರಿಗೆ ಸ್ವಲ್ಪ ನಷ್ಟಭಾವ ಇರ್ತಕ್ಕಂಥದ್ದು ಇರುತ್ತೆ. ಚೂರು ನಿಮ್ಮ ಬಂಧುಗಳಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶಗಳು ಬರಬಹುದು, ಅಥವಾ ಸ್ನೇಹಿತರಿಂದ ಸ್ವಲ್ಪ ಆ ಸಮಸ್ಯೆ ಬರ್ಬೋದು, ದೂರ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರ್ಬೋದು. ಈ ವಿಚಾರದಲ್ಲಿ ಎಚ್ಚರ. ಸಾಧ್ಯವಾದರೆ ನೀವು ಈ ದಿನ ಗಣಪತಿಗೆ ಗರಿಕೆಯ ಆಹಾರವನ್ನ ಕೊಟ್ಟು ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ವೃಶ್ಚಿಕ ರಾಶಿಯ ಈ ದಿನದ ಫಲಾಫಲ. ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭ ಫಲ ಜಾಸ್ತಿ ಇರ್ತಕ್ಕಂಥದ್ದು ನೋಡಿದ್ವಿ. ಲಾಭ ಲಾಭವನ್ನ ಕೊಡ್ತಕ್ಕಂಥದ್ದು ಈ ದಿನ, ಲಾಭದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಈ ದಿನ ಚೆನ್ನಾಗಿ ತೋರಿಸ್ತದೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅತ್ಯಂತ ಲಾಭವನ್ನ ನೋಡ್ತೀರಾ. ಆದ್ರೂ ನಿರಾಸಾದಾಯಕವಾಗಿರ್ತಕ್ಕಂಥ ಹಣ ಚೆನ್ನಾಗಿ ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ ನೋಡಿ. ಧನುರಾಶಿಯವರಿಗೂ ಸಹಿತವಾಗಿ ಹಣದ ವಿಚಾರದಲ್ಲಿ ಗೆಲುವನ್ನ ಸಾಧಿಸ್ತೀರಾ. ಆದ್ರೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸ್ವಲ್ಪ ಕಳಂಕ ಬರ್ತಕ್ಕಂಥದ್ದು ಇರುತ್ತೆ. ಬಟ್ ಹಣದ ವಿಚಾರ, ವ್ಯಾಪಾರದ ವಿಚಾರದಲ್ಲಿ ಯಶಸ್ಸನ್ನ ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ. ಮ್ಯಾಕ್ಸಿಮಮ್ ಆ ವಿಚಾರದಲ್ಲಿ ಗೆಲುವನ್ನ, ಆಧ್ಯಾತ್ಮಿಕವಾದಂಥ ದಿನ ಕೂಡ ಈ ದಿನ ನೋಡಬಹುದು. ಹಾಗೆ ಮಕರ ರಾಶಿಯ ಈ ದಿನದ ಫಲಾಫಲ. ಮಕರ ರಾಶಿಯವರಿಗೆ ನೋಡಿ, ಪ್ರಯಾಣದಲ್ಲಿ ವಿಳಂಬತೆ, ಹಿರಿಯರ ಆಶೀರ್ವಾದ ಕಡಿಮೆ, ಸಹಾಯಹಸ್ತದ ಕೊರತೆ ಸ್ವಲ್ಪ ಮಟ್ಟಿಗೆ ಕಾಡ್ತಕ್ಕಂಥದ್ದು ಇರುತ್ತೆ. ಚೂರು ಅದ್ರ ಬಗ್ಗೆ ಎಚ್ಚರ. ಯಾರಿಗೋ ಒಂದು ಮಾತು ಕೊಡ್ತೀರಿ, ಆ ಮಾತು ತಪ್ಪತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದರ ಬಗ್ಗೆ ಗಣಪತಿಯ ಆರಾಧನೆಯನ್ನ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ kumbha rashi, ಕುಂಭರಾಶಿಯವ್ರಿಗೂ ಅಷ್ಟೇ ನಾನು ಹೇಳ್ತಾ ಇದ್ದೇನೆ, ಸುಮ್ಮನೆ ತರಲೆ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡಿ.
ಅಣ್ಣ ತಮ್ಮಂದರ ವಿಚಾರ ಆಗಿರ್ಬೋದು, ಸಹೋದರಿ ವಿಚಾರ ಆಗ್ಬೋದು, ನೆರೆಹೊರೆಯ ವಿಚಾರಗಳಾಗಿರ್ಬೋದು, ಯಾವುದೇ ಕಾರಣಕ್ಕೂ ತಂಟೆ ತಕರಾರು ಮಾಡೋದು ಬೇಡ. ಗಣಪತಿಯ ಮಂತ್ರಗಳು, ಗಣಪತಿಗೆ ಗರಿಕೆ ಇಟ್ಟು ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ, ಓಂ ಗಂ ಗಣಪತಯೇ ವಿಘ್ನ ವಿನಾಶಿನೇ ಸ್ವಾಹ ಮಂತ್ರಗಳನ್ನ ಹೇಳ್ಕೊಳ್ಳಿ, ಸಾಧ್ಯವಾದಷ್ಟು ಒಳ್ಳೆಯದಾಗುತ್ತೆ. ಹಾಗೆ ಮೀನರಾಶಿಯ ವಿಚಾರಕ್ಕೆ ಬರೋಣ. ಮೀನರಾಶಿಯವರಿಗೆ ಚೂರು ಕುಟುಂಬದಲ್ಲಿ ಕಲಹ ಇರ್ತಕ್ಕಂಥದ್ದು ಇರುತ್ತೆ. ಸಂಗಾತಿ ನಿಮ್ಮೊಟ್ಟಿಗೆ ಸರಿಯಾಗಿ ಸ್ಪಂದಿಸ್ತಲ್ದಲೇ ಇರ್ತಕ್ಕಂಥದ್ದು, ಅಥವಾ ವ್ಯಾವಹಾರಿಕವಾಗಿ ಸ್ವಲ್ಪ ಮೋಸವಾಗ್ತಕ್ಕಂಥದ್ದು, ಎದುರಾಳಿಗಳಿಂದ ಒಂದು ರೀತಿಯಾಗಿ ಭಯದ ವಾತಾವರಣ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಅದಕ್ಕೆಲ್ಲ ಪರಿಹಾರಾರ್ಥವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡ್ಕೊಳ್ಳಿ. ಶಿವಶಿವ ಸುಬ್ರಹ್ಮಣ್ಯ, ಹರಹರ ಸುಬ್ರಹ್ಮಣ್ಯ ಗಣಪತಿಯ ದೇವಸ್ಥಾನವನ್ನು ಭೇಟಿ ಮಾಡಿ, ಖಂಡಿತವಾಗಿ ಶುಭ ಫಲ ಫಲ ಪ್ರಾಪ್ತಿಯಾಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಬಹಳ ವಿಶೇಷತೆ ನಿಮಗೆ ಈ ನಾನು ಆಗಾಗಲೇ ಹೇಳ್ತಾ ಇದ್ದೇನೆ, ಕ್ರಿಸ್ಟಲ್ ಬಹಳ ಮುಖ್ಯವಾಗಿ ಪಾತ್ರವನ್ನು ವಹಿಸುತ್ತೆ. ಅದರಲ್ಲಿ ನಾನು ಹಾಕೊಂಡಿರ್ತಕ್ಕಂಥ ಪೈರೇಟ್ ಸ್ಟೋನ್ ಅಂದ್ರೆ ಇದು ಪೈರೇಟ್ ಕ್ರಿಸ್ಟಲ್ಸ್. ಈ ಪೈರೇಟ್ ಸಾಧ್ಯವಾದಷ್ಟು ಶನಿಯ ಆಡಳಿತ ಒಂದು ಕೊಡ್ತಕ್ಕಂಥದ್ದು. ಜೊತೆಗೆ ಇವೆರಡು ಬ್ಲ್ಯಾಕ್ ಟರ್ಮಲೈನ್ ಜೊತೆ ಹಾಕೊಂಡಾಗ ಏನಾಗುತ್ತೆ, ಹಣ ವೃದ್ಧಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾವಾಗಲೂ ಶನಿ ನೋಡಿ is equal to money ಅಂತ ನೋಡಿದ್ವಿ, ಹಲವಾರು ವಿಡಿಯೋಗಳನ್ನ ನೋಡಿದ್ವಿ. ಹತ್ತು ಮತ್ತೆ ಹನ್ನೊಂದರ ಅಧಿಪತಿ ಶನಿ ಯಾವಾಗ ನಮಗೆ ದೀರ್ಘಕಾಲವಾಗಿರ್ತಕ್ಕಂಥ ಲಾಭವನ್ನ ಕೊಡುತ್ತೋ ನಮಗೆ ಮ್ಯಾಕ್ಸಿಮಮ್ ನಮ್ಮ ಕೆಲಸದಲ್ಲಿ ತಲ್ಲೀನತೆ ಕೊಡುತ್ತೆ, ಶತ್ರುಭಾವವನ್ನ ವಿನಾಶವನ್ನ ಮಾಡ್ತಕ್ಕಂಥದ್ದು ಇರುತ್ತೆ. ಯಾರ್ಯಾರು ಈ ಎರಡು ಬ್ರಾಸ್ಲೈಟ್ಗಳನ್ನ ಹಾಕೊಳ್ತೀರೋ ಮ್ಯಾಕ್ಸಿಮಮ್ ಹಣದ ಹರಿವು, ಕೆಲಸದ ಹರಿವು, ಶತ್ರು ದಮನ ಇವೆಲ್ಲ ಆಗ್ತಕ್ಕಂಥದ್ದು ಈ ಕಾಂಬಿನೇಷನ್ ಇಂದ ಸಿಗುತ್ತೆ. ಶನಿಯ ಮಹಾತ್ಮೆ ಅಂದ್ರೆ ಶನಿಯ ದೋಷ ಇರ್ತಕ್ಕಂಥವ್ರು ಸಹಿತವಾಗಿ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಕೆಲಸಗಾರರಿಂದ ಯಾರಾದ್ರೂ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರೋ ಇವೆರಡೂ ಕಾಂಬೋಗಳನ್ನ ಹಾಕೊಳ್ಳಿ, ಮ್ಯಾಕ್ಸಿಮಮ್ ನಿಮಗೆ ಬಹಳ ವಿಶೇಷವಾಗಿರ್ತಕ್ಕಂಥ ಕೆಲಸದಲ್ಲೂ ಉತ್ಕೃಷ್ಟವಾಗಿರ್ತಕ್ಕಂಥ ಕೆಲಸಗಾರರು ಕೂಡ ಆಕರ್ಷಣೆ ಆಗ್ತಕ್ಕಂಥದ್ದು ಇರುತ್ತೆ. ಒಟ್ಟಾರೆಯಾಗಿ ನಿಮಗೆ ಒಂದು ರೀತಿಯ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಇವೆರಡು ಬ್ರಾಸ್ಲೈಟ್ಗಳನ್ನ ಹಾಕೊಳ್ಳೋದ್ರಿಂದ ನಿಮ್ಮ ವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನಮ್ಮ ನಂಬರ್ಗೆ ಡಯಲ್ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.